GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಮನುಜ ತನ್ನ ಇತಿಯನ್ನು ಅರಿಹ, ಕಟ್ಟುತಿಹನು ಗಗನದಲ್ಲಿ ಮನೆಯ, ಸುಖದಿ ಬಾಳುವೆನೆಂದು ತಿಳಿಹ, ಬಾಳುಗಿಂತ ಮೊದಲೇ ಮಡಿದ ಅಂತ.
ಓಂ ವಾಗರ್ತಿವ ಸಂಪೃಕ್ತೌ ವಾಗರ್ತಾವತಿ.
ಅದರ ಹಿನ್ನೆಲೆ ಬಗ್ಗೆ ನನಗೆ ಈಗಿನ ಗುರುಗಳು ಹಿಂದಿನ ಗುರುಗಳ ಬಗ್ಗೆ ಕೆಲವು ವಿಚಾರಗಳನ್ನು ಹೇಳಿದ್ದಾರೆ. ಆ ಗುರುಗಳು ಹಿಂದೆ 6 ವರ್ಷದಿದ್ದಾಗಲಿಂದಲೇ ಕೂಡ ಅವರು ಕರಿಬಾಯಿ ಸ್ವಾಮಿಗಳು ಅಂತ ಹೇಳಿ ಹೆಸರುವಾಸಿಯಾಗಿದ್ದರು. ಕರಿಬಾಯಿ ಅಂದ್ರೆ ಅವ್ರು ಹೇಳಿದ್ದು ಸತ್ಯವಾಗ್ತಾ ಇತ್ತು ಅಂತ ಹೇಳಿ. ಅವರು ಚಿಕ್ಕವರಿದ್ದಾಗಲೇ ಕೂಡ ವಿಶೇಷ ಒಂದು ಜ್ಞಾನ ಇತ್ತು. ದೇವರು ಅವರಿಗೆ ವಿಶೇಷವಾಗಿ ಒಂದು ವಾಕ್ಚಾತುರ್ಯ ಕೊಟ್ಟಿದ್ರು. ಅವ್ರು ಹೇಳಿದ್ದು ನಿಜ ಆಗ್ತಾ ಇತ್ತು. ಯಾರಾದ್ರೂ ಭಕ್ತರು ಬಂದ್ರೆ ಅವ್ರು ಹೇಳಿದ್ದು ನಿಜ ಆಗ್ತಾ ಇತ್ತು. ಅವ್ರು ಯಾರಾದ್ರೂ ಭಕ್ತರ ಮನೆಗೆ ಹೋದ್ರೆ ಅವರು ಯಾವುದೇ ಕಾಣಿಕೆಯ ಬದಲಾಗಿ ಅವರಿಗೆ ಒಂದು ಕಪ್ ಚಾಯ್ ಕೊಟ್ರೆ ಆ ಚಾ ಅವರಿಗೆ ಚಾಯ್ನೇ ಅವರಿಗೆ ದಕ್ಷಿಣೆ. ಚಾ ಕುಡಿದ್ರೆ ಅವರು ಒಳ್ಳೆ ಮಾತಾಡ್ತಾ ಇದ್ರು, ಅವರಿಗೆ ಒಳ್ಳೆ ಆಶೀರ್ವಾದ ಮಾಡ್ತಾ ಇದ್ರು ಅಂತ ಹೇಳಿ. ಅಂದಿನಿಂದ ಅನೇಕ ಭಕ್ತರನ್ನ ಈ ಮಠಕ್ಕೆ, ಶ್ರೀಮಠಕ್ಕೆ ಅವರು ಬೆಳೆಸಿಕೊಟ್ಟು ಈಗಿನ ಗುರುಗಳು ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಹೇಳ್ತಾ ಇದ್ರು ನಿನ್ನೆ, ಸುಮಾರು ಪ್ರತಿದಿನ 500 ಜನ 3 ಹೊತ್ತು ಇಲ್ಲಿ ಪ್ರಸಾದ ವ್ಯವಸ್ಥೆ ಇರುತ್ತೆ ಅಂತ. ಯಾವ ಮಠಗಳಲ್ಲಿ ದಾಸೋಹದ ವ್ಯವಸ್ಥೆ ಇರುತ್ತೆ, ಆ ಮಠದಲ್ಲಿ ಶಕ್ತಿ ಇರುತ್ತೆ. ಮಠಗಳು ಶಕ್ತಿ ಆಗೋದು ಅವರ ಅಧಿಕಾರದಿಂದ ಅಲ್ಲ, ಮತ್ತು ಅಲ್ಲಿರ್ತಕ್ಕಂಥ ಆಸ್ತಿಯಿಂದ ಅಲ್ಲ. ಯಾವ ಮಠಗಳಲ್ಲಿ ಭಕ್ತರನ್ನು ಪ್ರೀತಿಯಿಂದ ತನ್ನ ಮಕ್ಕಳಂತೆ ಯಾರು ನೋಡ್ಕೊಳ್ತಾರೆ, ಆ ಮಠಗಳೇ ಸರ್ವಶ್ರೇಷ್ಠ ಮಠಗಳು. ಅದರಲ್ಲಿ ಈ ಮಠನೂ ಕೂಡ ಒಂದು. ಮಠಕ್ಕೆ ಬಂದ ಭಕ್ತರಿಗೆ ನೀವು ಪ್ರಸಾದ ಮಾಡಿ ಅಂತ ಯಾವ ಗುರುಗಳು ಹೇಳ್ತಾರೆ, ಅವರೇ ಶ್ರೇಷ್ಠವಾದ ಸ್ವಾಮೀಜಿಗಳು. ಆ ನಿಟ್ಟಿನಲ್ಲಿ ಈಗಿನ ಗುರುಗಳು ಅನೇಕ ಸಾರ್ವಜನಿಕ ಕೆಲಸಗಳನ್ನು ಮಾಡಿ ಅನೇಕ ಗುರು ವಿರಕ್ತರ ನಡುವೆ ಇರ್ತಕ್ಕಂಥ ಮನಸ್ತಾಪಗಳನ್ನು ಸರಿದೂಗಿಸಲು ಒಂದು ಧರ್ಮ ಪರಿಷತ್ ಸ್ಥಾಪಿಸಿ ಮಾನವ ಧರ್ಮಕ್ಕೆ ಜಯವಾಗಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಪ್ರತಿಯೊಂದು ಧರ್ಮದ ಜಾತಿಯ ಜನಗಳನ್ನ, ಭಕ್ತರನ್ನ ಒಗ್ಗೂಡಿಸಿ ಅವರಿಗೆ ಕಲ್ಯಾಣ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಒಂದು ತುಂಬು ಹೃದಯದ ಧನ್ಯವಾದಗಳನ್ನು ಚಪ್ಪಾಳೆ ಮುಖಾಂತರ ಕೊಡಬೇಕಂತ ಕೇಳ್ತೀನಿ. ಅದೇ ರೀತಿ ಅವರು ಸಾವಯವ ಕೃಷಿಯನ್ನ ಮಾನ್ಯ ಎಲ್ಲ ರೈತರಿಗೆ, ರೈತ ಮುಖಂಡರಿಗೆ ಅವರು ಮಾಡಿ ತೋರಿಸ್ತಾ ಇದ್ದಾರೆ. ಅನೇಕ ಬಾರಿ ನಾವು ಹೇಳೋದು ಒಂದು, ಮಾಡೋದೊಂದು ಆಗುತ್ತೆ. ನಾವೇನೋ ಎಲ್ಲ ಭಾಷಣ ಹೊಡಿತಾ ಇರ್ತೀವಿ, ನಾವು ಮಾಡೋದಿಲ್ಲ. ಸಾವಯವ ಕೃಷಿ ಅಂತ ಹೇಳ್ತಾ ಇರ್ತೀವಿ, ನಾವು ಮಾಡಿರೋದಿಲ್ಲ. ಬಟ್ ಅದನ್ನ ಮಾಡಿ ಗುರುಗಳು ತೋರಿಸಿದ್ದಾರೆ, ಅದನ್ನ ಅವರು ಮಾದರಿ ಆಗಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಒಂದು ಒಳ್ಳೆಯ ಗೌರವಪೂರ್ವಕ ನಮನಗಳನ್ನು ಸಲ್ಲಿಸಿ, ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಹೇಳೋದಾದ್ರೆ, ಈ ಒಬ್ಬ IAS ಅಧಿಕಾರಿ ಯಾರಿಗಾದ್ರೂ ಹೇಳಿದ್ರೆ ನೀವು IAS ಅಧಿಕಾರಿ ಆಗಿ ಚೆನ್ನಾಗಿ ಓದಿ ಅಂತ ಹೇಳ್ತಾರೆ. ಒಬ್ಬ ರಾಜಕಾರಣಿಗಳು ಏನಾದರೂ ಆದ್ರೆ ನೀವು ರಾಜಕೀಯಕ್ಕೆ ಬನ್ನಿಪ್ಪ, ಒಳ್ಳೆ ರಾಜಕಾರಣಿ ಆಗಿ ಅಂತ ಹೇಳ್ತಾರೆ. ಒಬ್ಬ ಟೀಚರ್ ಆದ್ರೆ ಒಳ್ಳೆ ಟೀಚರ್ ಆಗಿ ಅಂತ ಸಲಹೆ ಕೊಡ್ತಾರೆ. ಒಬ್ಬ ಶಿಲ್ಪಿ ಹತ್ರ ಹೋದ್ರೆ ಒಳ್ಳೆ ಶಿಲ್ಪಿ ಆಗು ಅಂತ ಹೇಳಿ ಕಲಿಸ್ಕೊಡ್ತಾರೆ. ಯಾರ್ಯಾರು ಯಾವ್ಯಾವ ವೃತ್ತಿನಲ್ಲಿ ಇರ್ತಾರೋ ಆ ವೃತ್ತಿ ಬಗ್ಗೆ ನೀವು ಬನ್ನಿ ಅಂತ ಹೇಳ್ತಾ ಇರ್ತಾರೆ. ಅದು ಒಂದೇ ಒಂದು ವೃತ್ತಿ, ಒಂದೇ ಒಂದು ನಿಷ್ಠೆ ಇರ್ತಕ್ಕಂಥದ್ದು ಯಾವ್ದಪ್ಪ ಅಂದ್ರೆ, ಸನ್ಯಾಸಿಗಳು ಸಂಸಾರಿಕರನ್ನಾಗಿ ಮಾಡ್ತಾರೆ. ಸ್ವಾಮೀಜಿಗಳು ಈ ರೀತಿಯ ಮದುವೆಗಳನ್ನು ಮಾಡಿ ನೀವು ಸಂಸಾರ ಮಾಡಿ ಅಂತ ಹೇಳ್ತಾರೆ. ಅದು ಎಲ್ಲಿಯಾದ್ರೂ ಇದ್ರೆ ಅದು ಮಠಗಳಲ್ಲಿ ಮಾತ್ರ ಇದೆ. ಯಾಕೆ ಹಂಗಾಗ್ತು? ಈಗ ನಾನು ಬರೀ ಓದ್ರಿ ಅಂತ ಹೇಳ್ತೀನಿ, ಬೇರೆಯವರು ಅವ್ರವ್ರ ಕೆಲಸ ಮಾಡಿ ಅಂತ ಹೇಳ್ತಾರೆ. ಬಟ್ ಸ್ವಾಮೀಜಿಗಳು ಸನ್ಯಾಸಿಗಳಾಗಿದ್ರು ಭಕ್ತರಿಗೆ ಸಂಸಾರಕರಾಗ್ರಿ ಅಂತ ಹೇಳ್ತಾರೆ. ವಿಚಿತ್ರ ಅಲ್ವಾ? ಅವರು ಸನ್ಯಾಸಿಯಾಗಿ ಅಂತ ಟ್ರೈನಿಂಗ್ ಕೊಡ್ಬೇಕಿತ್ತು ಆಕ್ಚುಲಿ, ಬಂದೆಲ್ಲ ಬನ್ನಿ ಸನ್ಯಾಸಿ ಆಗಿ ಅಂತ. ಯಾಕೆ ಸನ್ಯಾಸಿ ಆಗಿಲ್ಲ ಅಂತ ಬಂದು ಕರೆದು ಕರೆದು ಹಿಡಿದು ಹಿಡಿದು 44 ಜನ ಮದುವೆ ಮಾಡಿ ನಗ್ರಪ್ಪ ನೀವು ಯಾಕೆ ಬಹಳ ಕಷ್ಟದಲ್ಲಿದ್ದೀರಲ್ಲ ಗಂಡ್ಮಕ್ಳು. ಇವತ್ತು ನಕ್ಬಿಡಿ, ಇವತ್ತೊಂದಿನ ಜೋರ ನಕ್ಬಿಡಿ. ಈಗಲೇ ಎಷ್ಟು ಖುಷಿ, ನೀವು ಖುಷಿ ಕಳ್ಕೊಂಡ್ರೆ ಹೆಂಗೆ? ಇವತ್ತೊಂದೇ ದಿನ ಅವರು ನಿಮ್ಮ ಧರ್ಮ ಪತ್ನಿಯವರು ನಿಮ್ಮ ತಲೆ ತಗ್ಸಿ ತಾಳಿ ಕಟ್ಸ್ಕೊಳೋದು. ನಾಳಿಂದ ನಿಮ್ಮನ್ನ ತಲೆ ತಗ್ಸೋದಿಲ್ಲ, ಬೇರೆಯವ್ರ ಎದುರಿಗೆ ತಲೆ ತಗ್ಸೋ ರೀತಿ ನೀವು ನಡೆಯಲಿ ಅಂತ ಹೇಳಿ ನಿಮಗೆ ಅವರು ಮಾರ್ಗದರ್ಶನ ನೀಡ್ತಾರೆ. ನನ್ನೆದುರಿಗೆ ಬೇಕಾದ್ರೆ ತಲೆ ತಗ್ಸು ನೀನು, ಬೇರೆಯವ್ರ ಎದುರಿಗೆ ತಲೆ ತಗ್ಸ್ಬೇಡ, ಸ್ವಾಭಿಮಾನದಲ್ಲಿ ಇರು ಅಂತ ಹೇಳಿ ನಿಮ್ಮ ಧರ್ಮ ಪತ್ನಿಯವರು ನಿಮಗೆ ಸಲಹೆಗಳನ್ನು ಕೊಡ್ತಾರೆ. ಆ ಸಲಹೆಗಳನ್ನು ಯಾರು ನೀವು ಪಡಿತೀರಿ ಅವರು ಮುಂದೆ ಉತ್ತಮ ಪುರುಷರಾಗ್ಲಿಕ್ಕೆ ಅವಕಾಶ ಇದೆ ಅನ್ನೋದು ಅವರು ಧರ್ಮಪತ್ನಿಯವರು ಅವಕಾಶ ಕೊಡ್ತಾರೆ ನಿಮಗೆ. ತುಂಬಾ ಕಷ್ಟ ಅದು ರೈತರಿಗೆ, ಕೂಲಿ ಕಾರ್ಮಿಕರಿಗೆ, ದಿನ ದುಡಿಯುವಂತವರಿಗೆ. ಈ ರೀತಿಯ ವಿಜೃಂಭಣೆ ವಿವಾಹಗಳು ಅನೇಕ ಕಷ್ಟಗಳಿಗೆ ದೂಡ್ತಾ ಇದೆ. ಅದನ್ನ ನಾವು ಸಮಾಜದಲ್ಲಿ ಕಾಣ್ತಾ ಇದ್ದೀವಿ. ಆದ್ಮೇಲೆ ಈ ರೀತಿಯ ಸಾಮೂಹಿಕ ವಿವಾಹಗಳು ನಿಮಗೆ ಸುಮಾರು 10 ವರ್ಷಗಳ ಕಾಲ ನಿಮ್ಮ ಸಾಲ ಮುಕ್ತರನ್ನಾಗಿ ಮಾಡುತ್ತೆ ತಿಳ್ಕೊಳ್ಳಿ. 10 ವರ್ಷ ನಿಮ್ಮ ಸಾಲ ಇರೋದಿಲ್ಲ ಈ ರೀತಿಯ ಮಾಡಿದ್ರೆ. ನೀವು ಒಂದ್ ವೇಳೆ ನೀವು ಮನೆಯಲ್ಲೇ ಮದುವೆ ಮಾಡಿ ನೀವು ಸಾಲ ಮಾಡ್ಬೇಕಾಗತ್ತೆ, ಸಾಲಕ್ಕೆ ಬಡ್ಡಿ ಕಟ್ಟಬೇಕಾಗತ್ತೆ, ಅದರಲ್ಲಿ ಚಿಂತೆ ಮಾಡ್ಬೇಕಾಗತ್ತೆ, ಅದರಲ್ಲಿ ಗಂಡ ಹೆಂಡತಿ ನಡುವೆ ವಿರಸಗಳು ಬರುತ್ತೆ, ಸಾಲದ ವಿಚಾರವಾಗಿ ತಂದೆ ಮಕ್ಕಳ ನಡುವೆ ವಿರಸ ಬರುತ್ತೆ. ಬಟ್ ಈ ರೀತಿಯ ನಿಮಗೆ ವಿವಾಹಗಳು ನಿಮ್ಮನ್ನ ಸಾಲ ಮುಕ್ತರನ್ನಾಗಿ ಮಾಡುತ್ತೆ. ಸಾಧ್ಯವಾದಷ್ಟು ನಾವು ಸಾಮೂಹಿಕ ವಿವಾಹದಲ್ಲಿ ಪಾಲ್ಗೊಂಡು ನಿಮ್ಮ ದುಡಿಮೆಯನ್ನ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ನಿಮ್ಮ ಕುಟುಂಬಕ್ಕೆ ಸೀಮಿತವಾದಲ್ಲಿ ಇವತ್ತು ಗುರುಗಳು ಮಾಡಿರ್ತಕ್ಕಂಥ ಶ್ರೇಷ್ಠ ಕಾರ್ಯ ಅದು ಅತಿ ಹೆಚ್ಚು ಶ್ರೇಷ್ಠತೆಗೆ ಹೋಗುತ್ತೆ ಅಂತ ನಾನು ಭಾವಿಸ್ತೇನೆ. ಮತ್ತು ದುರಾಸೆಗಳಿಂದ ಇವತ್ತು ನಮ್ಮ ಸಂಸಾರದ ಜೀವನಗಳು ಹಾಳಾಗ್ತಾ ಇದೆ.
ಆ ರೀತಿಯ ಆಸೆಗಳನ್ನ ಹೊರ ತೆಗೆದು ಎಷ್ಟೋ ಬಾರಿ ನಾವು ಎಷ್ಟು ಗಳಿಸಿದೀವಿ ಅನ್ನೋದಕ್ಕಿಂತ ಎಷ್ಟು ಬಳಸಿದೀವಿ ಅನ್ನೋದು ಮುಖ್ಯ ಆಗುತ್ತೆ. ನಾವು ಗಳಿಸೋದ್ರಿಂದ ಎಷ್ಟು ನಾವು ಅನುಭವಿಸಿದೀವಿ ಅನ್ನೋದನ್ನ ಅನೇಕ ಬಾರಿ ನಾವು ಅನುಭವಿಸದೆ, ಈಗ ನಾನು ಗುರುಗಳದೊಂದು ಇದನ್ನು ಕೇಳ್ತಾ ಇದ್ದೆ, ರಿಂಗ್ ಟೋನ್ ಅನ್ನು. ದಾಸಶ್ರೇಷ್ಠ ಕವಿ ನಮ್ಮ ದಾಸರು, ಕಬೀರ್ ದಾಸರು, ಅದ್ರ ಇನ್ನೊಂದು ಹಾಡಿದೆ. ಮನುಜ ತನ್ನ ಇತಿಯನ್ನು ಅರಿಹ, ಕಟ್ಟುತಿಹನು ಗಗನದಲ್ಲಿ ಮನೆಯ, ಸುಖದಿ ಬಾಳುವೆನೆಂದು ತಿಳಿಹ, ಬಾಳುಗಿಂತ ಮೊದಲೇ ಮಡಿದ ಅಂತ. ನಾನೆಲ್ಲ ಕೇಳಿದ ನೆನಪಿದೆ ಅದು. ಮನುಜ ತನ್ನ ಮಿತಿಯನ್ನು ಗೊತ್ತಿಲ್ಲ, ಕಟ್ಟುತ್ತಿಹನು ಗಗನದಿ ಮನೆಯ, ಗಗನಕ್ಕೆ ಮನೆ ಕಟ್ತಾನೆ, ಸುಖದಿ ಬಾಳ್ವನೆಂದು ತಿಳಿತಾನೆ, ನಾನು ಒಂದು ಆರಾಮಾಗಿ 100 ವರ್ಷ ಬದುಕ್ತೇನೆ ಅಂತ ತಿಳಿತಾನೆ. ಅವ್ರ ಆಸ್ತಿ ಇವ್ರ ಆಸ್ತಿ ಅವ್ರದಿದು ಮತ್ತೆ ಬಡ್ಡಿ ಚಕ್ರ ಬಡ್ಡಿ ಬಡವರಿಗೆ ಹಾಕಿ ಬಡವರ ಆಸ್ತಿ ಕೊಳ್ಳು ಎಲ್ಲ ಮಾಡ್ತಾನೆ. ಬಟ್ ಅವನು ಬಹಳ ಏನಿತ್ತಲ್ಲ ಅದಕ್ಕಿಂತ ಮೊದಲಿಗೆ ಮಡಿದ ಅಂತ ಹಿಂದೆ ಅವಾಗ ಆಗಿನ ಕಾಲದಲ್ಲಿ ದಾಸ ಶ್ರೇಷ್ಠ ಹೇಳಿದ್ದಾರೆ ಅನ್ಸುತ್ತೆ. ಅದೇ ಒಂದು ಬೇರೆ ಹಾಡು ನಿಮ್ಗೆ ಕೇಳಿದೆ ನಾನು ಅದನ್ನು. ಈ ರೀತಿಯ ದಾಸ ಪರಂಪರೆಗಳಲ್ಲಿ ಕೊಡ್ತಕ್ಕಂಥ ಜ್ಞಾನಗಳು, ಗುರುಗಳು ಜಗದ್ಗುರುಗಳು ನೀಡ್ತಕ್ಕಂಥ ಜ್ಞಾನಗಳನ್ನು ನಾವು ತಿಳ್ಕೊಳಲ್ಲ. ಬಟ್ ಇಷ್ಟಿಷ್ಟು ಕೇಳ್ಕೊಂಡು ಮತ್ತೆ ಹೊರಗೆ ಹೊಂಟ್ಬಿಡ್ತೀವಿ, ಮತ್ತೆ ಅದೇ ಶಿಸ್ತಿ. ನೀವಷ್ಟೇ 44 ಜನ ಏನಿದಿರಲ್ಲ, ಇವತ್ತು ಕೇಳ್ಕೊಂಡು ಮತ್ತೆ ಮನೆ ಹೋಗಿ ರಾತ್ರಿ ಜಗಳನೇ ಬಿದ್ದ್ಬಿಟ್ಟಿರಿ ಹೋಗಿ. ಸಾಹೇಬ್ರು ಹೇಳೋದು ಹೇಳ್ತಾರೆ, ಅವ್ರೇನ್ DC ಅದ್ರ ನಡೀತದೆ ನಂದಿನಿಂದ ಹೇಳು ಅಂತ ಜಗಳಕ್ಕೆ ಬಿದ್ರೆ ಏನ್ ಮಾಡೋದು? ಹೇಳಿ ನಿಮ್ಮ ಅಪ್ಪ ಹೋಗಿ ಏನಾರ ಕೊಡ್ಸಕ್ ಹೇಳು, ಕೊಡ್ಸಕ್ ಹೇಳು ಅಂತ ಹೇಳಿ. ಯಾವುದು ಶಾಶ್ವತ ಅಲ್ಲ. ನೀವು ಏನು ದುಡಿದು, ನೀವು ಸ್ವಂತ ದುಡಿದು ನಿಮ್ಮ ಧರ್ಮ ಪತ್ನಿಯವರನ್ನ ಸ್ವಾಭಿಮಾನದಿಂದ ಸಾಕ್ತೀರಿ, ಅವನೇ ನಿಜವಾದ ಗಂಡಸು ಆಗ್ತಾನೆ. ಹಾಗಾಗಿ ನಿಮ್ಮ ದುಡಿಮೆ, ನಿಮ್ಮ ಸ್ವಾಭಿಮಾನನೇ ನಿಮಗೆ ನಿಮ್ಮ ಫ್ಯಾಮಿಲಿಗೆ ಚಾಲ್ತಿ ಆಗಲಿ. ಮತ್ತೆಲ್ಲ 44 ಜನ ಮಹಿಳೆಯರಿದ್ದೀರಿ, ದಯವಿಟ್ಟು ಯಾವುದೇ ಕಾರಣಕ್ಕೂ ನಿಮ್ಮ ತಂದೆ ತಾಯಿಯವ್ರನ್ನ ಯಾವ ರೀತಿ ನೋಡ್ಕೊಂಡಿದ್ದೀರಿ ಅದಕ್ಕಿಂತ ಹೆಚ್ಚಾಗಿ ನಿಮ್ಮ ಅತ್ತೆ ಮಾವನನ್ನು ಸರಿಯಾಗಿ ನೋಡ್ಕೋಬೇಕಾಗತ್ತೆ. ಅದು ನೀವು ನೋಡ್ಕೊಂಡ್ರೆ ಮಾತ್ರ ಇಲ್ಲಿ ನೀವು ಧರ್ಮ, ನೀವೇನು ಇಲ್ಲಿ ಒಂದು ವಿವಾಹ ಮಾಡಿದ್ರೆ ಅದಕ್ಕೆ ಮಠಕ್ಕೆ ಶ್ರೇಷ್ಠತೆ ಸಲ್ಲುತ್ತೆ. ಅದೇ ರೀತಿ ತಂದೆಯ ಗಂಡು ಮಕ್ಕಳು ತಂದೆ ತಾಯಿ ಕೂಡ ಇಲ್ಲೇ ಇದ್ದೀರಿ, ಅವ್ರಿಗೂ ಒಂದು ಕಿವಿ ಮಾತು. ನೀವು ಕೂಡ ನಿಮ್ಮ ಮನೆಯ ಮಗಳ ರೀತಿ ಅವರನ್ನ ಸ್ವಾಗತ ಮಾಡಿಕೊಂಡು ಅವರಿಗೆ ಮನೆಯಲ್ಲಿ ಮಗಳಿಗೆ ಯಾವ ರೀತಿ ಗೌರವ ಕೊಡ್ತಾ ಇದ್ರಿ ಆ ರೀತಿ ಗೌರವ ಕೊಟ್ರೆ ಅದು ಕೂಡ ಒಂದು ಶ್ರೇಷ್ಠತೆ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಮತ್ತೆ ತಂದೆ ತಾಯಿ ಕೂಡ ಇಲ್ಲಿ ಬಂದಿದ್ದೀರಿ, ತುಂಬಾ ನಿರೀಕ್ಷೆ ಇಡಬೇಡಿ ಬೀಗರು ಮನೆಯಿಂದ. ಬೀಗರು ಮನೆಯಲ್ಲಿ ಏನೇನೋ ಇರ್ಬೇಕು ನನ್ನ ಮಗಳಿಗೆ ಅಂತ ನಿರೀಕ್ಷೆ ಬೇಡ. ನಿಮ್ಮ ಮನೆಯಲ್ಲಿ ಏನಿದೆಯಲ್ಲ ಅಷ್ಟಿದ್ರೆ, ಅದಕ್ಕಿಂತ ಕಡಿಮೆ ಇದ್ರೆ ನಿಮ್ಮ ಮಗಳು ಹೋಗಿ ಗಂಡನ ಮನೆಯಲ್ಲಿ ಚೆನ್ನಾಗಿ ಜೀವನವನ್ನು ನಡೆಸಿ ಅಲ್ಲಿನ ಅಕ್ಕಪಕ್ಕದ ಮನೆಯವರಿಗೆ ಇವರು ಒಳ್ಳೆ ಸೊಸೆ ಬಂದಿದೆ, ಯಾವ ಪುಣ್ಯಾತ್ಮರು ಇವರ ತಂದೆ ತಾಯಿ, ಈ ಹುಡುಗಿಯ ತಂದೆ ತಾಯಿ ಅಂತ ಹೇಳ್ತಾರೆ. ಅವಾಗ ನಿಮಗೆ ಶಾಸ್ತಿ, ನಿಮಗೆ ಒಳ್ಳೆಯ ಶ್ರೇಷ್ಠತೆ ದಕ್ಕುತ್ತೆ ಅಂತ ಹೇಳ್ತಾ, ಈ ರೀತಿಯ ಸಾಮೂಹಿಕ ವಿವಾಹಗಳು ನಮ್ಮ ಸುತ್ತಮುತ್ತಲಿನ ಮಠದ ಸುತ್ತಮುತ್ತಲಿನ ಅನೇಕ ಕಷ್ಟ ಕಾರ್ಪಣ್ಯಕ್ಕೆ ಸಹಾಯಕವಾಗುತ್ತದೆ. ಈ ನಿಟ್ಟಿನಲ್ಲಿ ಶ್ರೀಮಠ ಸಾಕಷ್ಟು ಧಾರ್ಮಿಕ ಕೆಲಸಗಳನ್ನು ಈ ಭಾಗದಲ್ಲಿ ಮಾಡಿದೆ. ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಜನ ಸೇರಿದ್ದಾರೆ ಮತ್ತು ಮಠದಲ್ಲಿ ಪ್ರತಿದಿನ ದಾಸೋಹವನ್ನು ನಡೆಸ್ತಾ ಇದ್ದಾರೆ. ಅದು ಹಾಗೆ ನಡೀಲಿ. ಹಿರಿಯ ಗುರುಗಳ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಇರಲಿ. ಮತ್ತೆ ಹಿರಿಯ ಗುರುಗಳ ಆಶಯದಂತೆ ಈಗ ಇರ್ತಕ್ಕಂಥ ಗುರುಗಳು ಅವರ ಆಶಯಗಳನ್ನು ಮುಂದುವರಿಸಿ, ಅದಕ್ಕೆ ಶ್ರೀ ಪರಮಾತ್ಮ ಯಾವುದೇ ಅಡ್ಡಿ ಬರದಂತೆ ಸರ್ವೇ ಜನ ಸುಖಿನೋ ಭವಂತು ಎನ್ನೋ ರೀತಿಯಲ್ಲಿ ಎಲ್ಲ ಜನರಿಗೂ ಎಲ್ಲ ಭಕ್ತರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ನನ್ನನ್ನು ಈ ಒಂದು ಪುಣ್ಯದ ಕಾರ್ಯದಲ್ಲಿ ಕರೆಸಿ, ನಾನು ಮೊದಲನೇ ಬಾರಿಗೆ ಸಾಮೂಹಿಕ ವಿವಾಹದಲ್ಲಿ ಪಾಲ್ಗೊಂಡಿದ್ದೀನಿ. ಮೊದಲನೇ ಬಾರಿಗೆ ನಾನು ಸಾಮೂಹಿಕ ವಿವಾಹದಲ್ಲಿ ಪಾಲ್ಗೊಂಡಿದ್ದೀನಿ. ಸ್ವಲ್ಪ ಜೋರಾಗಿ ನಗರಪ್ಪ ನೀವು. ಇವತ್ತು ನಕ್ಬಿಡಿ ಅಂತ ಹೇಳ್ತಾ ಇದೀನಲ್ಲ, ನಾಳೆ ಬೇರೆ ತರ ನಗ್ತೀರಿ, ಬಟ್ ಇವತ್ತೊಂದ್ಸಲ ಚೆನ್ನಾಗಿರುತ್ತೆ ನಗೋದು, ಮಜಾ ಇರುತ್ತೆ. ಏನೂ ಆಗೋದಿಲ್ಲ. ಸ್ವಾಮೀಜಿಗಳು ಏನಾರು ಹಂಗೆ ಹೇಳಿದಿರಾ? ಮದುವೆ ಅನ್ನೋದು ಏನಿದೆ ಅಲ್ಲ, ಅದನ್ನ ಅದು ಅನುಭವಿಸಿ ನೀವು. ದಾಂಪತ್ಯ ಜೀವನ ನಿಮ್ಮ ಜೀವನದಲ್ಲಿ ಪರಿವರ್ತನೆ ಆಗುತ್ತೆ. ನಿಮ್ಮ ಕೆಟ್ಟ ಚಟಗಳು ಏನಾದ್ರೂ ಇದ್ರೆ ಇವತ್ತೇ ನೀವು ಕೈ ಬಿಡಬೇಕಾಗುತ್ತೆ. ಮಠದಲ್ಲೇ ಕೆಟ್ಟ ಚಟಗಳನ್ನು ಕೈ ಬಿಟ್ಟು ನಿಮ್ಮನ್ನು ನಂಬಿ ಬಂದಿರತಕ್ಕಂತ ಧರ್ಮಪತ್ನಿಯವರಿಗೆ ಸಮಾಜದಲ್ಲಿ ಗೌರವ ಬರುವ ರೀತಿಯಲ್ಲಿ ಯಾವುದೇ ಚಟಗಳನ್ನು ಮಾಡದೆ, ಬೇರೆಯವರಿಂದ ನಿಂದಿಸಿಕೊಳ್ಳದೆ ನೀವು ಮರ್ಯಾದ ಪುರುಷರಾಗಿ ಇರಲಿ ಅಂತ ನಾನು ಸ್ವಾಮೀಜಿಗಳ ಆಶೀರ್ವಾದ ತಮ್ಮ ಮೇಲೆ ಇರಲಿ ಅಂತ ಕೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.